18 ವರ್ಷದ ಅವಧಿಯಲ್ಲಿ 4,000 ನಾವು ನೌಕರರಿಗೆ ಒಂದೇ ಒಂದು ಮೆಮೊ ಕೂಡ ಕೊಟ್ಟಿಲ್ಲ ನಾನು. ಇನ್ನು ಕಾರಣಗಳನ್ನು ಮುಂದುವರಿಸುತ್ತಾ ನಮ್ಮ ಮನೋಭಾವ ಬಹಳ ಮುಖ್ಯ. ಅದನ್ನ ನಾವು ಇಂಗ್ಲೀಷಲ್ಲಿ ಟೈಪ್ ಎ ಪರ್ಸನಾಲಿಟಿ ಅಂತ ಹೇಳ್ತೇವೆ. ಇವತ್ತು ಟೈಪ್ ಎ ಪರ್ಸನಾಲಿಟಿ ಅಂದರೆ ಏನಪ್ಪ ಅಂದರೆ, ಸಿಕ್ಕಿದವ್ರ ಮೇಲೆ ರೇಗಾಡೋದು, ಬಹಳ ನಕಾರಾತ್ಮಕ ಭಾವನೆ, ಒಳ್ಳೆ ಕೆಲಸ ಮಾಡಿದವ್ರನ್ನ ಟೀಕೆ ಮಾಡೋಂಥದ್ದು, ನಂತರ ನಾನು ಹೇಳ್ದಾಗೆ ಮಾಡಬೇಕು ಅಂತ ಅವ್ರು ಹೇಳಿದ್ಕಿಂತ ಚೆನ್ನಾಗಿ ಮಾಡಿದರೆ ಅವ್ರಿಗೆ ಬೈಯೋದು. ಅದರಿಂದ ಇದು ಬಹಳ ಒತ್ತಡ. ಇದನ್ನು ನಾವು ಟೈಪ್ ಎ ಪರ್ಸನಾಲಿಟಿ ಮನೋಭಾವ ಅಂತೀವಿ. ಅವರಿಂದ ಏನಾಗತ್ತೆ, ಅವ್ರಿಗೆ ಅನುಮಾನ ಜಾಸ್ತಿ ಇರುತ್ತೆ, ಅಹಂಕಾರ ಜಾಸ್ತಿ ಇರುತ್ತೆ, ಅಸೂಯೆ ಜಾಸ್ತಿ ಇರುತ್ತೆ. ಸೊ ಅವರೂ ನಿದ್ದೆ ಮಾಡಲ್ಲ, ಅವ್ರ ಸುತ್ತಮುತ್ತ ಕೆಲಸ ಮಾಡೋರ್ಗೂ ನಿದ್ದೆ ಮಾಡಿಸಲ್ಲ. ಸೊ ಹೀಗಾಗಿ ಈ ಒತ್ತಡ ಅನ್ನೋದು ಇವತ್ತು ಈ ಟೈಪ್ ಎ ಪರ್ಸನಾಲಿಟಿ ಇದ್ದರೆ, ಅದಕ್ಕೋಸ್ಕರ ನಾವು ಬಾಸ್ ಅಂತ ಹೇಳ್ತೀವಿ. ಬಾಸ್ ಅಂದರೆ ಯಾರು? ಬಾಸ್ ಅಂದರೆ ಬೇರೆಯವ್ರಿಗೆ ತೊಂದರೆ ಕೊಡೋರೇ ಬಾಸ್ ಅಂತ ನನ್ನ ಭಾವನೆ. ಸೊ ನಾವು ಬಾಸ್ಗಳು ಆಗಬಾರ್ದು, ಲೀಡರ್ಗಳು ಆಗಬೇಕಾಗತ್ತೆ. ಲೀಡರ್ ಅಂದರೆ ಪ್ರೋತ್ಸಾಹ ಮಾಡೋಂಥದ್ದು, ಬೆನ್ನು ತಟ್ಟುವಂಥದ್ದು. ಈಗಾಗಲೇ ನಮ್ಮ ನ್ಯಾಯಾಧೀಶರು ಹೇಳಿದರು, ಅಪರೂಪಕ್ಕೆ ತಪ್ಪು ಮಾಡ್ಬೋದು ಅಂತ ಹೇಳಿದರು. ನೋಡಿ, ಈ ನಿಯಮ, ಈ ಜಗದ ಪರಿಸರದ ನಿಯಮ ಕೂಡ ಇದೆ. ಈಗ ನಮ್ಮ ಶರೀರದಲ್ಲಿ ಆಕ್ಸಿಜನ್ 100% ಇಲ್ಲ, ಕೇವಲ 97 ಅಥವಾ 98%. ಅಥವಾ ನಮ್ಮ ಈ ಚಿನ್ನ ನೋಡ್ಬೋದು, ಒಡವೆ ಮಾಡಬೇಕಾದ್ರೆ 100% ಚಿನ್ನದಿಂದ ನಾವು ಒಡವೆಗಳನ್ನ ಮಾಡೋಕ್ಕಾಗಲ್ಲ. ಅದರಿಂದ ಯಾವುದಾದ್ರೂ ಅಪರೂಪಕ್ಕೆ ಗೊತ್ತಿಲ್ಲದೆ ಏನಾದರೂ ಒಂದು ಕಾರಣ, ಅವರಿಗೆ ಗೊತ್ತಿಲ್ಲದೇ ಏನಾದರೂ ಸಣ್ಣ ಪುಟ್ಟ ತಪ್ಪಾದರೆ ನಮ್ಮ ದೊಡ್ಡ ಅಧಿಕಾರಿಗಳು ಅಥವಾ ಅಲ್ಲಿ ಇದ್ದಂಥ ಮೇಲಧಿಕಾರಿ ಕ್ಷಮಿಸುವ ಗುಣವನ್ನು ಕಲಿಬೇಕಾಗತ್ತೆ. ಆಗ ಒತ್ತಡ ಕಡಿಮೆ ಆಗುತ್ತೆ. ಈಗ ನೋಡಿ, ನಾನು ಒಂದು ಗ್ಲಾಸ್ ಇಟ್ಕೊಂಡಿರ್ತೀನಿ, ನಾನು ಹೆಡ್ ಆಫ್ the department, ನಾನು ಬೀಳಿಸ್ತೀನಿ ಆ ಗ್ಲಾಸ್ನ, ಯಾರೂ ಏನು ಮಾಡಲ್ಲ, ಅವರು ಎಲ್ಲ ಕ್ಲೀನ್ ಮಾಡ್ತಾರೆ. ಅದೇ ನಮ್ಮ ಅಟೆಂಡರು ಅಥವಾ ಕೆಳವರ್ಗದ ನೌಕರರು ಬೀಳಿಸಿದರೆ ಅವನ ಮೇಲೆ ಕ್ರಮ ತಗೋತೀವಿ. ಅದರಿಂದ ಒಂದು ಬಾರಿ ನಾವು ಕ್ಷಮಿಸುವ ಸ್ವಭಾವವನ್ನು, ಮನೋಭಾವವನ್ನು ಕಲಿತ್ರೆ ನಾವು ಉತ್ತಮವಾದಂಥ ಕೆಲಸದ ಮಾಡೋ ವಾತಾವರಣ ಮಾಡಬೇಕಾಗತ್ತೆ. ನಂತರ ಇವತ್ತು ಅವಿಭಾಜ್ಯ ಕುಟುಂಬಗಳು ಒಡೆದೋಗಿರೋದು ಕೂಡ ಈ ಕಾಯಿಲೆಗಳು ಜಾಸ್ತಿ ಆಗಲಿಕ್ಕೆ ಕಾರಣ. ಹಿಂದೆ ಒಂದೇ ಮನೆಯಲ್ಲಿ ಒಂದೇ ಕುಟುಂಬದಲ್ಲಿ 15-20 ಜನ ವಾಸ ಮಾಡ್ತಾಯಿದ್ರು. ಮನೆಯೇ ಶಿಶುವಿಹಾರ ಆಗಿತ್ತು, ಮನೆಯೇ ಒಂದು ಸಮುದಾಯ ಭವನ ಆಗಿತ್ತು, ಸಾಂತ್ವನ ಕೇಂದ್ರ ಆಗಿತ್ತು. ಅವರು ಒತ್ತಡ ಕಡಿಮೆ ಇತ್ತು ಅವಾಗ, ಒತ್ತಡ ಕಡಿಮೆ ಇತ್ತು ಅವ್ರಿಗೆ. ಆ ಒತ್ತಡ ಕಡಿಮೆ ಇದ್ದಿದ್ದರಿಂದ ಈ ಕಾಯಿಲೆಗಳು ಕಡಿಮೆ ಇತ್ತು. ನೋಡಿ, ಯಾರಾದರೂ ಒಬ್ಬರು ಹೋಗಿ ಮನಸ್ಕೊಂಡ್ರೆ ಇನ್ನೊಬ್ಬರು ಎಚ್ಚರ ಮಾಡ್ಕೊಂಡು ಕರ್ಕೊಬತ್ತಾ ಇದ್ರು ಹಿಂದೆ ಜಾಸ್ತಿ ಜನ ಇದ್ದಂಥ ಸಂದರ್ಭದಲ್ಲಿ. ಅವರು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾರೆ, ಯಾರಾದರೂ ಎಬ್ರಿಸಿದ್ರೆ ಸಾಕಪ್ಪ ಊಟ ಮಾಡಿಬಿಡೋಣ ಅಂತ ಅವರು ಅಂದ್ಕೊಂಡಿರ್ತಾರೆ. ಅದರಿಂದ ಇವತ್ತು 2024ನೇ ಇಸ್ವಿ ಅವಿಭಾಜ್ಯ ಕುಟುಂಬದ ಡೆಫಿನೇಷನ್ ಏನಪ್ಪ ಅಂದರೆ, ಗಂಡ ಹೆಂಡತಿ ಇರೋದೇ ಅವಿಭಾಜ್ಯ ಕುಟುಂಬ ಆಗಿದೆ. ಗಂಡ ಹೆಂಡತಿ ಇರೋದೇ ಅವಿಭಾಜ್ಯ ಕುಟುಂಬ ಆಗಿದೆ. ಹೀಗಾಗಿ ಹಲವಾರು ಈ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ. ಒತ್ತಡದ ಬಗ್ಗೆ ನಾವು ಬಹಳ ಮುಖ್ಯ. ನೋಡಿ, ಬ್ಲಡ್ ಪ್ರೆಷರ್ನ ಮೆಷರ್ ಮಾಡ್ಬೋದು, ಬ್ಲಡ್ ಶುಗರ್ನ ಮೆಷರ್ ಮಾಡ್ಬೋದು, ಕೊಲೆಸ್ಟ್ರಾಲ್ನ ನಾವು ಮೆಷರ್ ಮಾಡ್ಬೋದು, ಆದರೆ ಒತ್ತಡವನ್ನು ನಾವು ಮೆಷರ್ ಮಾಡೋಕ್ಕಾಗೋದಿಲ್ಲ. ಇವತ್ತು ಒತ್ತಡ ಅನ್ನೋದು ಹೊಸ ಧೂಮಪಾನ ಅಂತಲೇ ಕರಿತಾ ಇದ್ದೀವಿ ನಾವು. ಒತ್ತಡ ಅನ್ನೋದು ಹೊಸ ತಂಬಾಕು ಅಂತಲೇ ನಾವು ಹೇಳಬೇಕಾಗಿದೆ. ಈ ಒತ್ತಡವನ್ನು ಇನ್ನೊಂದು ನ್ಯಾಯಮೂರ್ತಿಗಳು ಹೇಳಿದರು, ಇವೆಲ್ಲ ಪುಸ್ತಕದಲ್ಲಿ ಇರತಕ್ಕಂಥ ಕಾರಣಗಳು. ಧೂಮಪಾನ ಆಗ್ಬೋದು, ಮದ್ಯಪಾನ ಆಗ್ಬೋದು, ಸಕ್ಕರೆ ಕಾಯಿಲೆ ಆಗ್ಬೋದು, ನಮ್ಮ ಮನೋಭಾವ ಆಗ್ಬೋದು, ಅಥವಾ ಒತ್ತಡ ಆಗ್ಬೋದು. ನಾನು ಹೇಳೋದಾದರೆ ಸರ್ಕಾರಿ ನೌಕರರಿಗೆ ಇದು ಹೊಸದಾಗಿ ಒಂದು ಈ ಹೃದಯಾಘಾತ ಮತ್ತು ಈ ಕಾಯಿಲೆಗಳಿಗೆಲ್ಲ ಒಂದು ಹೊಸದಾದ ಕಾರಣ ಏನಪ್ಪ ಅಂದರೆ RTI ಅರ್ಜಿಗಳು ಒಂದು ಹೊಸ ಕಾರಣ ಅಂತ ಹೇಳಬೇಕಾಗತ್ತೆ. RTI ಇದು ಹೊಸ ಕೊಲೆಸ್ಟ್ರಾಲ್ ಅಂತಲಾರು ಹೇಳಿ, ಇದು ಹೊಸ ಧೂಮಪಾನ ಅಂತಲಾರು ಹೇಳಿ, ಇದು ಹೊಸ ಅತಿಯಾದ ಮದ್ಯಪಾನ ಅಂತಲೂ ಹೇಳ್ಬೋದು. ಅದರಿಂದ ಇವತ್ತು ನಾವು ಕೆಲಸ ಮಾಡತಕ್ಕಂಥ ಜಾಗದಲ್ಲಿ ಉತ್ತಮವಾದಂಥ ಕೆಲಸ ಮಾಡತಕ್ಕಂಥ ವಾತಾವರಣ ಇರಬೇಕಾಗತ್ತೆ. ಆ ವಾತಾವರಣನೇ ನಮ್ಮ ಹಲವಾರು ಸಮಸ್ಯೆಗಳಿಗೆ ಒಂದು ಉತ್ತರವನ್ನು ಕೊಡುತ್ತೆ. ಅದರಿಂದ ನಾವು ಈ ಗಾಳಿ ಸುದ್ದಿಗೆ ಮಹತ್ವ ಕೊಡಬಾರ್ದು. ಯಾರಾದರೂ ನೋಡಿ, ನಮ್ಮ ವ್ಯವಸ್ಥೆ ಹೇಗಿದೆ ಅಂದರೆ, ಯಾರ ಮೇಲಾರು ಕಂಪ್ಲೇಂಟ್ ಕೊಟ್ಟರೆ ಬಹಳ ವೇಗವಾಗಿ ಆ್ಯಕ್ಟ್ ಮಾಡ್ತೀವಿ. ಅದೇ ಕಂಪ್ಲೇಂಟ್ ಬದಲು ಯಾವುದಾದ್ರೂ ಒಂದು ಒಳ್ಳೆಯ ಕೆಲಸಕ್ಕೆ ಅರ್ಜಿ ಕೊಟ್ಟರೆ ಅದ್ರ ಮೇಲೆ ನಾವು ಕ್ರಮ ತೆಗೆದುಕೊಳ್ಳೋಕೆ ಹೋಗಲ್ಲ. ನಾವು ನಿರ್ದೇಶಕನಾಗಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಸುಮಾರು 4,000 ಜನ ನೌಕರರಿದ್ದಾರೆ. ನಾವು 500% ಪ್ರಗತಿಯನ್ನು ಸಾಧಿಸಿದ್ದೇವೆ. ಇಡೀ ಭಾರತ ದೇಶದಲ್ಲಿ, ಏಷ್ಯಾ ಖಂಡದಲ್ಲಿ ಅತಿ ಹೆಚ್ಚು ಹೃದ್ರೋಗ ಆ್ಯಂಜಿಯೋಪ್ಲಾಸ್ಟಿ, ಓಪನ್ ಹಾರ್ಟ್ ಸರ್ಜರಿ ಮಾಡಿದಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ನನ್ನ ಅವಧಿಯಲ್ಲಿ 18 ವರ್ಷದ ಅವಧಿಯಲ್ಲಿ 4,000 ನಾವು ನೌಕರರಿಗೆ ಒಂದೇ ಒಂದು ಮೆಮೊ ಕೂಡ ಕೊಟ್ಟಿಲ್ಲ. ನಾನು ನೋಡಿದ ಹಾಗೆ ಪ್ರೀತಿಯಿಂದ, ವಿಶ್ವಾಸದಿಂದ, ನಂಬಿಕೆಯಿಂದ ಹೆಚ್ಚು ಹೆಚ್ಚು ಕೆಲಸವನ್ನು ನಾವು ಮಾಡಿಸ್ಬೋದು. ಕೆಲವರು ನೋಡಿ, ಕೆಲವರಿಗೆ ತಾಳ್ಮೆ ಇರೋದಿಲ್ಲ. ಬಹುಶಃ ನಿಮ್ಮ ಬಹಳ ಮುಖ್ಯವಾದದ್ದು, ನಾವು ಈ ಒತ್ತಡವನ್ನು ಕಡಿಮೆ ಮಾಡ್ಕೋಬೇಕಾದ್ರೆ ತಾಳ್ಮೆ ಇರಬೇಕಾಗತ್ತೆ, ಮತ್ತು ಸಾಂದರ್ಭಿಕ ಮೌನ ಇರಬೇಕಾಗತ್ತೆ, ಮತ್ತು ಸಹನೆ ಇರಬೇಕಾಗತ್ತೆ. ಬಹಳ ಮುಖ್ಯ. ನೋಡಿ, ಕೆಲವರು ಅಧಿಕಾರಿಗಳನ್ನು ನೀವು ನೋಡಿರ್ಬೋದು, ಬೇರೆ ಬೇರೆ ಹಂತದ ಅಧಿಕಾರಿಗಳು ಏನೋ ಕಾಯ್ತಾ ಇರ್ತಾರೆ, ಇಲ್ಲ ಇಲ್ಲ ನೀವು ಸಿಂಗಲ್ ಫೈಲಲ್ಲಿ ತನ್ನಿ ಅಂತ ಹೇಳ್ತಾರೆ. ಅವ್ರು ನೋಡಿದರೆ ಇನ್ವಿಟೇಷನ್ ಕೊಡೋಕ್ಕೆ ಬಂದಿರ್ತಾರೆ. ಸೊ ಅದರಿಂದ ಯಾವತ್ತೂ ಅಷ್ಟೇ ನಾವು ಏಕಾಏಕಿ, ಯಾಕೆಂದರೆ ಒತ್ತಡ ಅನ್ನೋದು ಹಲವಾರು, ಒಬ್ಬ ಮೇಲ್ಪಂಕ್ತಿಯ ವ್ಯಕ್ತಿ ಏನಾದರೂ ಅವರ ಮನೋಭಾವ ಸರಿ ಇಲ್ಲ ಅಂದರೆ ಅಲ್ಲಿ ಮಾಡತಕ್ಕಂಥ ಆ ಸೆಕ್ಷನ್ನಲ್ಲಿ ಮಾಡತಕ್ಕಂಥವ್ರೆಲ್ಲರಿಗೂ ಕಾಯಿಲೆ ಜಾಸ್ತಿ ಆಗುತ್ತೆ. ನಮ್ಮ ಹತ್ರನೇ ಬರ್ತಾರೆ, ಸಾರ್ ನಮ್ಮ ಬೇರೆ ಕಡೆ ಟ್ರಾನ್ಸ್ಫರ್ ಬೇಕು. ಅದರಿಂದ ನಾವು ನಮ್ಮ ಸಹೋದ್ಯೋಗಿಗಳನ್ನು ಪ್ರೀತಿಯಿಂದ ನೋಡ್ಕೋಬೇಕಾಗತ್ತೆ, ಸಹಾನುಭೂತಿಯಿಂದ ನೋಡ್ಕೋಬೇಕಾಗತ್ತೆ. ನಾವು ತಪ್ಪನ್ನು ತಿದ್ದುವ ಕೆಲಸ ಮಾಡಬೇಕೇ ಹೊರತು ತಪ್ಪನ್ನು ಹುಡುಕುವ ಕೆಲಸ ಮಾಡಬಾರ್ದು. ಇದು ಬಹಳ ಮುಖ್ಯವಾದದ್ದು. ಯಾಕೆಂದರೆ ನೋಡಿ, ಸಾಮಾನ್ಯವಾಗಿ ನೀವು ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ತುಂಬ ಒತ್ತಡ ಇರುತ್ತೆ ಸರ್ಕಾರಿ ನೌಕರರಿಗೆ. ಪದೇ ಪದೇ ಫೋನ್ಗಳು ಬರ್ಬೋದು ಅಥವಾ ಬೇರೆ ಬೇರೆ ಒತ್ತಡಗಳು ಬರ್ಬೋದು. ಆದರೆ ನೀವು ಜಾಸ್ತಿ ದಿನ ಬದುಕಬೇಕಾದ್ರೆ, ಹೆಚ್ಚು ಆರೋಗ್ಯಕರವಾಗಿ ಇರಬೇಕಾದ್ರೆ, ನಾವು ಮಾಡತಕ್ಕಂಥ ಕೆಲಸವನ್ನು ಯಾವುದೇ ಒಂದು ಶಿಫಾರಸ್ಸಿಗೆ ಒಳಪಡದೇ ನಮ್ಮ ಕೆಲಸವನ್ನು ನಾವು ಖುಷಿಯಾಗಿ ಮಾಡಿದರೆ ಅದು ನಮ್ಮ ಜವಾಬ್ದಾರಿ ಅಂತ ಅಲ್ಲ, ಅದು ನಮ್ಮ ಖುಷಿಗಾಗಿ ಮಾಡಬೇಕಾಗತ್ತೆ. ಎಷ್ಟೋ ಸರಿ ನಮ್ಮ ಖುಷಿಗಾಗಿ ಮಾಡಬೇಕಾಗತ್ತೆ. ಸೊ ಅದಕ್ಕೆ ಇಂಗ್ಲೀಷಲ್ಲಿ ಹೇಳ್ತೀವಿ, doing good thing is not your just responsibility, it is a joy, it increases your health and happiness ಅಂತ ಹೇಳ್ತೀವಿ ನಾವು. ಅದರಿಂದ ನೋಡ್ಬೋದು, ನಾವು ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ನಿಮಗೆ ಉತ್ತಮವಾದ ಸಂಬಂಧಗಳನ್ನು ಇಟ್ಕೋಬೇಕಾಗತ್ತೆ. ನಿಮಗೆ ಅವ್ರ ಇಷ್ಟ ಇಲ್ಲದೇ ಇರ್ಬೋದು, ಆದರೆ ಒಂದು ಮುಗುಳು ನಗೆ ಇರಬೇಕಾಗತ್ತೆ. ಅಂದರೆ ಯಾವತ್ತೂ ಅಷ್ಟೇ ಯಾವುದೇ ಒಂದು ಗೋಡೆ ಇರಬಾರ್ದು. ದೊಡ್ಡ ಅಧಿಕಾರಿಗಳಿಗೆ ಅಥವಾ ಬೇರೆ ಬೇರೆ ಹಂತದ ಅಧಿಕಾರಿಗಳಿಗೆ ಮತ್ತು ನೌಕರರಿಗೆ ಯಾವುದೇ ರೀತಿಯ ಗೋಡೆಗಳು ಇರಬಾರ್ದು, ಮುಕ್ತವಾಗಿ. ಯಾಕೆಂದರೆ ಎಷ್ಟೋ ಸರಿ ಉತ್ತಮವಾದ ಸಲಹೆಗಳು ಕೆಳ ನೌಕರರಿಂದ ಬಂದಿರ್ತಾರೆ. ಬಹಳ ಮುಖ್ಯವಾದದ್ದು ನೋಡಿ, ನಾನು ಗುತ್ತಿಗೆದಾರರ ಗುತ್ತಿಗೆ ಕೆಲಸ ಮಾಡತಕ್ಕಂಥ ಹೆಣ್ಣು ಮಕ್ಕಳಿಗೂ ಕೂಡ ನಾವು ನಮ್ಮ ಸಂಸ್ಥೆಯಲ್ಲಿ ಮೆಟರ್ನಿಟಿ ಲೀವ್ ಕೊಟ್ಟಿದ್ದೇವೆ, ಗ್ರೂಪ್ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿದ್ದೇವೆ, ಗ್ರೂಪ್ ಹೆಲ್ತ್ ಇನ್ಶೂರೆನ್ಸ್ ಮಾಡಿದ್ದೇವೆ. ಒಂದು ದಿವಸ ಎಕ್ಸ್ಟ್ರಾ 6 ದಿವಸ CL ಕೂಡ ಕೊಟ್ಟಿದ್ದೇವೆ. ಯಾಕೆಂದರೆ ಇವತ್ತು ನಾವು ಇವೆಲ್ಲ ಒತ್ತಡ ಬಹಳ ಆಗುತ್ತೆ. ಯಾಕೆಂದರೆ ಇವತ್ತು ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗಿರೋದ್ರಿಂದ ನಾವು ಗುತ್ತಿಗೆ ನೌಕರರಿಗೂ ಕೂಡ ಪ್ರತಿ ವರ್ಷ ಸ್ಲ್ಯಾಬ್ ಸಿಸ್ಟಮ್ ಅಂತಲೂ ಮಾಡಿದ್ದೇವೆ. ಯಾಕೆಂದರೆ ನಾವು ದೊಡ್ಡ ದೊಡ್ಡ ಅಧಿಕಾರಿಗಳ ಸಂಬಳಗಳನ್ನೇ ನೋಡಿದರೆ ಆಗೋದಿಲ್ಲ. ಹೀಗಾಗಿ ಇವತ್ತು ನಮ್ಮ ಒತ್ತಡವನ್ನು ನಾವು ಕಡಿಮೆ ಮಾಡ್ಕೋಬೇಕು. ನಂತರ ನೀವು ಆದಷ್ಟು ಹೆಚ್ಚು ಸ್ನೇಹಿತರನ್ನು, ಇವತ್ತು ನಿಮಗೆ ನಿಜವಾದ ಸ್ನೇಹಿತರು ಯಾರಪ್ಪ ಅಂದರೆ ಅವರು ದೂರದಲ್ಲಿರುವವರೇ ನಿಮ್ಮ ನಿಜವಾದ ಸ್ನೇಹಿತರು, ಪಕ್ಕದಲ್ಲಿರುವವರೇ ನಿಮಗೆ ನಿಜವಾದ ಶತ್ರುಗಳಾಗಿರ್ತಾರೆ ಎಷ್ಟೋ ಸರಿ. ಅದರಿಂದ ಉತ್ತಮವಾದ ಸಂಬಂಧಗಳನ್ನ ಇಟ್ಕೋಬೇಕು. ಕೆಲಸ ಮಾಡತಕ್ಕಂಥ ಜಾಗದಲ್ಲಿ ಒಂದು ಯಾವುದೇ ನಿಮ್ಮ ಮನೆಯ ಸುದ್ದಿಯನ್ನು ಆ ಜಾಗಕ್ಕೆ ತರಬಾರ್ದು, ಮತ್ತು ಆಫೀಸಲ್ಲಿ ಬಂದಂಥ ನಿಮ್ಮ ಕಚೇರಿಯ ಸುದ್ದಿಗಳನ್ನು ಮನೆಗೆ ತೆಗೆದುಕೊಂಡೋಗಬಾರ್ದು. ಈ ರೀತಿ ಒತ್ತಡವನ್ನು ನಾವು ಕಡಿಮೆ ಮಾಡ್ಕೋಬೇಕಾಗತ್ತೆ. ಇವತ್ತು ಹೃದಯಾಘಾತ ಲಕ್ಷಣಗಳೇನು? ಸಾಮಾನ್ಯವಾಗಿ ಹೃದಯದ ರಕ್ತನಾಳ 70% ಬ್ಲಾಕೇಜ್ ಆದಾಗ ಕೆಲವರಿಗೆ ಸಿಂಪ್ಟಮ್ಸು ಕಾಣಿಸ್ಕೊಳ್ಳುತ್ತೆ. ಏನು ನಡೆದಾಗ, ಓಡಾಡಿದಾಗ, ವಾಕ್ ಮಾಡಿದಾಗ, ಊಟ ಮಾಡಿ ಅಪ್ಪಲ್ಲಿ ನಡೆಯುವಾಗ ಎದೆ ನೋವು, ಎದೆ ಉರಿ, ಎದೆ ಭಾರ ಬಂದರೆ ಅದು ಹೃದಯದ ಸಮಸ್ಯೆ ಅಂತ. ಅದಕ್ಕೋಸ್ಕರ ನಾವು ಹೇಳ್ತೇವೆ, ನೀವು ಜಾಸ್ತಿ ಲಿಫ್ಟಲ್ಲಿ ಓಡಾಡಬೇಡಿ, ಸ್ಟೇರ್ ಕೇಸ್ ಹತ್ತಿ ಅಂತ. ಸ್ಟೇರ್ ಕೇಸ್ ಹತ್ತಿದ್ರೆ ಏನಾಗುತ್ತೆ ಅಂದರೆ ಅದರಲ್ಲಿ, ಹೌದಾ?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.